ನನ್ನ ಮಾಲೂರು ತಾಲೂಕಿನ ಜನತೆಗೆ ನಮಸ್ಕಾರಗಳು.
ಆಡಿಯೋ ಆಡಿಯೋ ಆನ್ ಮಾಡು.
ಇವತ್ತು
अरे हाथ हाथ हटाओ यार।
ಸುಪ್ರೀಂ ಕೋರ್ಟಲ್ಲಿ ನನಗೆ ನ್ಯಾಯ ಸಿಕ್ಕಿದೆ, ತೃಪ್ತಿ ಆಗ್ತಾ ಇದೆ, ಸಂತೋಷ ಕೂಡ ಆಗ್ತಾ ಇದೆ. ನಾನು ಮೊದಲಿಂದ ಕೂಡ ಕೌಂಟಿಂಗ್ ಮಾಡಿದ್ದು ಸರಿ ಇಲ್ಲ ಅಂತೇಳಿ ಹೈಕೋರ್ಟಲ್ಲಿ ಅಪೀಲ್ ಹಾಕೊಂಡಾಗ, ಹೈಕೋರ್ಟಲ್ಲಿ ಕೇಸ್ ಹಾಕೊಂಡಾಗ ನಮ್ಮ ಬಿಜೆಪಿ ಅಭ್ಯರ್ಥಿ, ನಾನು ಅವತ್ತಿಂದ ಹೇಳ್ತಾ ಇದ್ದೆ, ಯಾವುದೇ ಕಾರಣಕ್ಕೂ ನಾನು ರೀಕೌಂಟಿಂಗ್ ವಿರೋಧ ಮಾಡೋದಿಲ್ಲ, ನಾನು ಕೌಂಟಿಂಗಲ್ಲಿ ಗೆದ್ದಿದ್ದೇನೆ, ರೀಕೌಂಟಿಂಗ್ ಆದರೆ ನಾನು ಸ್ವಾಗತ ಮಾಡ್ತೇನೆ ಅಂತೇಳಿ ನಾನು ಮೊದಲಿಂದ ಕೂಡ ಹೇಳ್ಕೊಂಡು ಬರ್ತಾ ಇದ್ದೆ. ಆದರೆ ಹೈಕೋರ್ಟಲ್ಲಿ ರೀಕೌಂಟಿಂಗ್ ಜೊತೆಗೆ ಹಸಿಂದು ಅಂತೇಳಿ ಒಂದು ಆದೇಶ ಆಗಿತ್ತು. ಅದರಿಂದ ನಾನು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಬರಬೇಕಾಯಿತು. ಇವತ್ತು ಸುಪ್ರೀಂ ಕೋರ್ಟಲ್ಲಿ ನಾನು ಏನು ಅನ್ಕೊಂಡಿದ್ದೀನೋ ಆ ಆದೇಶ ಆಗಿದೆ, ತೃಪ್ತಿ ಆಗಿದೆ, ಸಂತೋಷ ಆಗಿದೆ. ಹಸಿಂದು ಅಂತ ಏನಿತ್ತು ಹಸಿಂದುವನ್ನು ತೆಗೆದಿದ್ದಾರೆ. ರೀಕೌಂಟಿಂಗ್ ಮಾಡಿ ಅಂತ ಹೇಳಿದೆ ಸುಪ್ರೀಂ ಕೋರ್ಟ್, ಆದರೆ ಇಷ್ಟು 4 ವಾರದಲ್ಲಿ ಮಾಡಿ ಅಂತ ಹೇಳಿಲ್ಲ. ನಾನು ಒಳಗಡೆ ಇದ್ದೆ, ಅದು ಎಲೆಕ್ಷನ್ ಕಮಿಷನರ್ ಬಿಟ್ಟಿದ್ದಾರೆ, ರೀಕೌಂಟಿಂಗ್ ಮಾಡಿ ಅಂತ ಹೇಳಿದ್ದಾರೆ. 4 ವಾರಕ್ಕಾದ್ರೂ ಮಾಡ್ಬೋದು, 2 ವಾರಕ್ಕಾದ್ರೂ ಮಾಡ್ಬೋದು, ಯಾವಾಗಲೂ ಬೇಕಾದರೂ ಮಾಡ್ಬೋದು. ನಾನು ಸ್ವಾಗತ ಬಯಸಿದ್ದೇನೆ. ರೀಕೌಂಟಿಂಗ್ ಆದರೆ 100% ನಾನು ಗೆದ್ದೇ ಗೆಲ್ತೇನೆ. ಇವತ್ತು ಸುಪ್ರೀಂ ಕೋರ್ಟ್ ಏನು ಆದೇಶ ಆಗಿದೆ ಆದಷ್ಟು ಬೇಗನೆ ರೀಕೌಂಟಿಂಗ್ ಆಗಲಿ. ಆಮೇಲೆ ಅದ್ರ ಜೊತೆಗೆ ಸೀಲ್ಡ್ ಕವರು ಸುಪ್ರೀಂ ಕೋರ್ಟ್ ಕೊಡಕ್ಕೆ ಹೇಳಿದ್ದಾರೆ. ರೀಕೌಂಟಿಂಗ್ ಮಾಡಿ ಸೀಲ್ಡ್ ಕವರ್ ಕೋರ್ಟ್ ಕೊಡಬೇಕು ಅಂತ ಹೇಳಿದ್ದಾರೆ. ಅದರಿಂದ ಇವತ್ತು ಸುಪ್ರೀಂ ಕೋರ್ಟ್ಗೆ ನಾವು ಅಪೀಲ್ ಬಂದಿದ್ದರಿಂದ ನನಗೆ ಸಮಾಧಾನಕರವಾಗಿದೆ. ನನ್ನ ತಾಲೂಕಿನ ಜನತೆ ತುಂಬ ಜನ ಪಾಪ ತುಂಬ ಬೇಜಾರಲ್ಲಿದ್ದರು. ಪೂಜೆಗಳು ಮತ್ತು ನಂಬಿಕೆ, ನನ್ನ ಅಭಿಮಾನಿಗಳು ಇದೆಲ್ಲ ಮಾಡ್ತಾಯಿದ್ರು. ಅದ್ರ ನ್ಯಾಯ ಯಾವತ್ತೂ ಕೂಡ ಸಿಗ್ತದೆ ಅನ್ನೋದಕ್ಕೆ ಇವತ್ತು ನಿಜ ಆಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೇಲೆ ನಂಬಿಕೆ ಇರೋರು, ನ್ಯಾಯದ ಮೇಲೆ ನಂಬಿಕೆ ಇರೋರು ನಾವು ಕಾಂಗ್ರೆಸ್ ಪಕ್ಷದವರು. ಬಿಜೆಪಿ ಅವರ ಪಂದ ಅವರು ಪ್ರತಿ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ವಾಮ ಮಾರ್ಗವನ್ನು ಹುಡುಕ್ತಾರೆ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಗೆ ಯಾವುದು ವಾಮ ಮಾರ್ಗ ಹುಡುಕೋದು ಗೊತ್ತಿಲ್ಲ. ನಾನು ತುಂಬ ಕೆಳಹಂತದಿಂದ ಮಾಲೂರು ತಾಲೂಕಲ್ಲಿ ರಾಜಕೀಯ ಬೆಳೆಸ್ಕೊಂಡ್ಬಂದಂಥ ಜನ. 248 ಓಟಲ್ಲಿ ಗೆದ್ದಿದ್ದೆ ನಾನು. ಅದನ್ನ ಅನುಮಾನ ಅಂತೇಳಿ ಅವರು ಹೈಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ ಬಂದು ಸುಪ್ರೀಂ ಕೋರ್ಟಲ್ಲಿ ಇವತ್ತು ನನಗೆ ನ್ಯಾಯ ಸಿಕ್ಕಿದೆ, ತೃಪ್ತಿ ಆಗಿದೆ, ಸಂತೋಷ ಆಗ್ತಾ ಇದೆ.
ಸರ್, ಈಗ ಅಸೀಲ್ದು ಅನ್ನೋದ್ರ ಬಗ್ಗೆ ಏನೂ ಆಗಿಲ್ಲ, ಅದು ಮುಂದೆ ತಗೊಳ್ತೀವಿ ಅಂತ ಹೇಳಿದಾರ ಅಥವಾ ಏನದು?
ಹಸಿಂದು ಅನ್ನೋ ಪದನ ತೆಗೆದಿದ್ದಾರೆ, ರೀಕೌಂಟಿಂಗ್ ಮಾಡಿ ಅಂತ ಹೇಳಿದ್ದಾರೆ, ಸೀಲ್ಡ್ ಕವರ್ ತಂದು ಕೊಡಿ ಅಂತ ಹೇಳಿದ್ದಾರೆ. ಎಲೆಕ್ಷನ್ ಕಮಿಷನರ್ಗೆ ಡೈರೆಕ್ಷನ್, ಏನು ರೀಕೌಂಟಿಂಗ್ ಮಾಡಿ ಅಂತ. ಆದ್ರೆ ಅಸಿಂಧು ಅಂತೇಳಿ, ಅಸಿಂಧು ಅನ್ನೋ ಪದ ಏನಿತ್ತು ಅದು ತೆಗೆದಿದ್ದಾರೆ. ಯಾವತ್ತುವರೆಗೂ ಅಂದ್ರೆ ಫೈನಲ್ ತಡೆ ಆಗ್ನಲ್ಲ ಇರಪ್ಪ, ಫೈನಲ್ ಕೌಂಟಿಂಗ್ ಆಗಿ ಕೌಂಟಿಂಗ್ ಸೀಲ್ಡ್ ಕವರ್ ತಂದು ಕೋರ್ಟ್ ಕೊಟ್ಟು ಫೈನಲ್ ಜಡ್ಜ್ಮೆಂಟ್ ಏನ್ ಬರ್ತದೆ, ಸೀಲ್ಡ್ ಕವರ್ ಅನೌನ್ಸ್ಮೆಂಟ್ ಏನಾಗ್ತದೆ, ಅಲ್ಲಿವರೆಗೂ ಕೂಡ ಅಸಿಂಧು ಅನ್ನೋ ಮಾತಿಲ್ಲ. ಈ ತರ ಕೋರ್ಟು ಡೈರೆಕ್ಷನ್ ಇದೆ.
ಸರಿ ಸರ್, ಓಕೆ.
Thank you.